ತಾಲೂಕಿನಾದ್ಯಂತ ಮೂವತ್ತೈದು ಸಾವಿರಕ್ಕಿಂತ ಹೆಚ್ಚಿನ ರೈತರಲ್ಲಿ ನಾವೇನು ಹೋಗ್ತಾ ಇದ್ರಿ ಏನು ನಮ್ಮ ಹೋಮಶಕ್ತಿ ತಾಯಿ ದರ್ಶನಕ್ಕೆ ಹೋಗ್ತಾ ಇದೀವಿ ಕೆಲವೇ ದೂರದಲ್ಲಿ ಎಪ್ಪತ್ತು ಕಿಲೋಮೀಟರ್ ಸಮುದ್ರ ಇದೆ ಸಮುದ್ರ ಅಲೆಗಳು ಜಾಸ್ತಿ ಆಗಿದೆ ಮೊನ್ನೆ ತನ್ನೇ ನಡಿ ಬರ್ತಕ್ಕಂಥ ಘಟನೆ ನಮ್ಮ ತಾಲೂಕಿನ ನಡೆದಿದೆ ಅದನ್ನೇ ಮಾನ್ಯ ಮುಖ್ಯಮಂತ್ರಿ ಗಮನ ತಗೊಂಡ್ಬಂದು ಏನ ಹೆಣ್ಮಕ್ಳಿಗೆ ಸತ್ತಿರ್ತಕ್ಕಂಥ ಹೆಣ್ಮಕ್ಳು ನಮ್ಮನ್ನು ಹೋಗಿರ್ತಕ್ಕಂಥ ಹೆಣ್ಮಕ್ಳಿಗೆ ಐದೈದು ಲಕ್ಷ ರೂಪಾಯಿ ಕೊಟ್ಟು ಸೊ ನನ್ನ ಕಡೆಯಿಂದ ಒಂದು ಸಹಾಯಧನವನ್ನು ಮಾಡಿ ಈಗಾಗಲೇ ಕ್ರೈಸ್ತ ಹತ್ರ ಮಾತಾಡಿದ್ದೀನಿ ಅದರ ಐದು ಮನೆಗಳಿಗೆ ಒಂದು ಕೆಲಸ ಕೊಡೋ ಮುಖಾಂತರವಾಗಿ ಫೆಬ್ರವರಿಗೆ ಮಾತಾಡ್ತೀವಿ ಅಂತ ಹೇಳಿದ್ದಾರೆ ಸೊ ಮೇಲೆ ಇನ್ನೊಂದು ದುರಂತ ನಡೀತು ಒಟ್ಟಳ್ಳಿ ಗೇಟ್ ಒಂದು ಐದು ಜನ ಕೂಲಿ ಕಾರ್ಮಿಕರನ್ನ ಏನು ಟೆಂಪೋ ಹೊಡ್ಕೊಂಡೋಗೋ ಅದು ದುರದರ್ಶನ ಕೂಡ ಅಂತ ಹೇಳ್ಬೋದು ಸೊ ಇದಕ್ಕೂ ಕೂಡ ನಾನು ಎರಡು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿದ್ವಿ ನಾಳೆ ಅಥವಾ ನಾಳೆ ಕೊಡ್ತೀವಿ ದಯವಿಟ್ಟು ನೀವು ಟೂರ್ ಹೋಗೋದು ಮುಖ್ಯ ಅಲ್ಲ ಹೆಣ್ಮಕ್ಳು ನೀವು ಓಂ ಶಕ್ತಿ ಮಾಡ ಹಾಕೋದ್ ನನಗೆ ನೀವು ಮುಖ್ಯ ನನಗೆ ನೀವು ಮುಖ್ಯ ನೀವು ಪ್ರಾಣ ಮುಖ್ಯ ಸೊ ದಯವಿಟ್ಟು ಯಾರು ಸಮುದ್ರ ಕಡೆ ಹೋಗ್ಬೇಡಿ ನೀವು ನಾಳೆಯಿಂದ ನಾನು ಶುಭ ಕೋರ್ತಾ ಇದೀನಿ ನಿಮ್ಮ ಪ್ರಯಾಣ ಸುಖವಾಗಿರ್ಲಿ ಆ ತಾಯಿ ದರ್ಶನ ಮಾಡ್ಕೊಂಡು ನೇರ ಮನೆಗೆ ಬನ್ನಿ ದಯವಿಟ್ಟು ಯಾರು ಸಮುದ್ರ ಹೋಗಿ ನಾವು ಬೇರೆ ಒಂದು ಘಟನೆಗೆ ಒಳಗಾಗದ ಬೇಡ ಹಾಗೂ ಬಸ್ಗಳು ಕೂಡ ಬೆಳಗ್ಗೆ ಬೇಗ ಹೋಗಿ ರಾತ್ರಿ ಬೇಗ ಬರಲಿ ಅಂತ ನಾನು ಮನೆ ಕೇಳ್ಕೊಳ್ತಾ ಒಬ್ಬ ಶಾಸಕರಾಗಿ ನಿಮ್ಮ ಮನೆಯ ಮಗನಾಗಿ ಹೊಳಬಾಗ ತಾಲೂಕಿನ ಒಬ್ಬ ವ್ಯಕ್ತಿಯಾಗಿ ನಿಮಗೆ ನಿಮ್ಮ ಪ್ರಯಾಣ ಸುಖವಾಗಿಲ್ಲ ಅಂತ ನಾನು ಬಯಸ್ತಾ ನಿಮ್ಮ ಆರೋಗ್ಯನೇ ನಿಮ್ಮ ನನಗೆ ಮುಖ್ಯ ಆಗ್ತದೆ ಅಂತ ದಯವಿಟ್ಟು ತಮ್ಮೆಲ್ಲರೂ ಒಳ್ಳೇದಾಗಿಲ್ಲ ಅಂತ ನಾನು ಬಯಸ್ತೀನಿ